ಆತ್ಮೀಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದ ಈ ಒಂದು ವಿಡಿಯೋ ಕ್ಲಿಪ್ ಅನ್ನು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ಸಸ್ಯಗಳಲ್ಲಿ ಸಹಭಾಗಿತ್ವ ಈ ಒಂದು ವಿಷಯದ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ. ಆದ್ದರಿಂದ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದರಲ್ಲಿ ಏನದ ಅಂತಾರ ಸಸ್ಯಗಳಲ್ಲಿ ಸಹಭಾಗಿತ್ವ. ಸಸ್ಯಗಳಲ್ಲಿ ಏನದ ಅಂತಾರ ಸಹಭಾಗಿತ್ವಕ್ಕೆ ಏನದ ಅಂತಾರ ಯಾವಾಗ ಪ್ರಾಣಿಗಳು ಸಹಭಾಗಿತ್ವ ಮತ್ತು ನಿಯಂತ್ರಣವನ್ನ ನಡೆಸ್ಬೇಕಂತಾರ ಆ ಪ್ರಾಣಿಗಳಲ್ಲಿ ಸ್ನಾಯು ಅಂಗಾಂಶ ಮತ್ತು ನರ ಅಂಗಾಂಶವನ್ನು ಹೊಂದಿರತಕ್ಕಂಥದ್ದು. ಆದ್ರ ಸಸ್ಯಗಳಲ್ಲಿ ಯಾವುದೇ ಸ್ನಾಯು ಅಂಗಾಂಶ ಮತ್ತು ನರ ಅಂಗಾಂಶಗಳನ್ನು ಹೊಂದಿರೋದಿಲ್ಲ. ಆದರೂ ಕೂಡ ಆ ಒಂದು ಸಸ್ಯಗಳು ಸಹಭಾಗಿತ್ವವನ್ನು ತೋರುತ್ತವೆ, ಕ್ರಿಯೆಗೆ ಪ್ರತಿಕ್ರಿಯೆಯನ್ನ ನೀಡುತ್ತವೆ. ಉದಾಹರಣೆಗೆ ಏನದ ಅಂತಾರೆ ನಾಚಿಕೆ ಮುಳ್ಳಿನ ಗಿಡ ಮಿಮೋಸ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಮುಟ್ಟಿದರೆ ಮುನಿ ಅಂತಕ್ಕಂಥ ಸಸ್ಯ. ಆ ಒಂದು ಸಸ್ಯಕ್ಕೆ ಆ ಸಸ್ಯದ ಎಲೆಯನ್ನ ನಾವೇನದ ಅಂತಾರ ಅದಕ್ಕ ಮುಟ್ಟಿದಾಗ ಆ ಒಂದು ಎಲೆ ಏನದ ಅಂತಾರ ಮುದುಡುತ್ತದೆ, ಕೊನೆಗೆ ಏನದ ಅಂತ ಈ ರೀತಿ ಮಡಚಿಕೊಳ್ಳುತ್ತದೆ. ಅದಕ್ಕೆ ಕಾರಣ ಏನದ ಅಂತಾರ ನಾವು ಮುಟ್ಟಿದಾಗ ಅಲ್ಲಿ ಇರ್ತಕ್ಕಂಥ ನೀರು ಅಭಿಸರಣ ಒತ್ತಡದಿಂದ ಅದು ಏನದ ಅಂತ ಅಲ್ಲಿ ಒತ್ತಡ ಆಗಿ ಅದು ಏನದ ಅಂತ ಹಿಂದಕ್ಕೆ ಹೋಗ್ತದೆ. ಅಲ್ಲಿ ನೀರಿನ ಪ್ರಮಾಣ ಏನದ ಅಂತಾರ ಕಡಿಮೆ ಆಗ್ತದೆ. ಆದ್ದರಿಂದ ಆ ಒಂದು ಎಲೆ ಏನದ ಅಂತಾರ ಮುದುಡಿಕೊಳ್ಳುತ್ತದೆ, ಕೊನೆಗೆ ಮಡಚಿಕೊಳ್ಳುತ್ತದೆ. ಅದನ್ನ ಮತ್ತೆ ನಾವು ಕೈಯನ್ನ ತೆಗೆದಾಗ ಅಭಿಸರಣ ಒತ್ತಡದಿಂದ ಆ ಭಾಗದಲ್ಲಿ ಮತ್ತು ನೀರೇನದ ಅಂತಾರ ಬಂದು ಸೇರ್ತದೆ. ಆದ್ದರಿಂದ ಮತ್ತೆ ಅದು ಏನದ ಅಂತ ಎಲೆಗಳು ಏನದ ಅಂತಾರ ತೆರೆಯುತ್ತವೆ. ಈ ರೀತಿ ಏನದ ಅಂತಾರ ಸಸ್ಯಗಳು ಕ್ರಿಯೆಗೆ ಪ್ರತಿಕ್ರಿಯೆಯನ್ನ ನೀಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತ ನಾವು ಬೀಜಗಳನ್ನ ಬಿತ್ತಿದಾಗ ಆ ಒಂದು ಬೀಜಗಳು ಮಣ್ಣನ್ನ ಒಂದು ಬದಿಗೆ ಸರಿದು ಬೇರುಗಳು ಏನದ ಅಂತಾರ ಆಳಕ್ಕೆ ಹೋಗುತ್ತವೆ ಮತ್ತು ಕಾಂಡಗಳು ಏನದ ಅಂತಾರ ಮೇಲಕ್ಕೆ ಏನದ ಅಂತಾರ ಚಲಿಸ್ತಕ್ಕಂಥದ್ದು. ಆದ್ದರಿಂದ ಆ ಒಂದು ಸಸ್ಯಗಳು ಎರಡು ವಿಧದ ಚಲನೆಯನ್ನ ತೋರಿಸುತ್ತವೆ. ಆ ಎರಡು ವಿಧದ ಚಲನೆಗಳು ಯಾವುವು ಅಂತಾರ ಬೆಳವಣಿಗೆ ಆಧರಿಸಿದ ಚಲನೆ. ಒಂದನೇದು ಸಸ್ಯಗಳಲ್ಲಿ ಎರಡು ವಿಧದ ಚಲನೆಯನ್ನ ಹೊಂದಿರತಕ್ಕಂಥದ್ದು. ಮೊದಲನೇದು ಏನದ ಅಂತಾರ ಬೆಳವಣಿಗೆ ಆಧರಿಸಿದ ಚಲನೆ, ಅಂದ್ರೆ ಅದಕ್ಕೆ ಅನುವರ್ತನ ಚಲನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಎರಡನೇದು ಏನದ ಅಂತಾರ ಸ್ವತಂತ್ರ ಚಲನೆ, ಅದಕ್ಕೆ ಏನದ ಅಂತಾರ ಅಂತರೊತ್ತಡ ಚಲನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ.
ಅದಕ್ಕೆ ಏನದ ಅಂತಾರ, ಅದರಲ್ಲಿ ಅನುವರ್ತನಾ ಚಲನೆ. ಅನುವರ್ತನಾ ಚಲನೆಯಲ್ಲಿ ಮತ್ತೇನದ ಅಂತ ಆರು ವಿಧಗಳನ್ನ ಹೊಂದಿರತಕ್ಕಂಥದ್ದು. ಅನುವರ್ತನಾ ಚಲನೆ ಅಂತರ ಬೆಳವಣಿಗೆ ಆಧರಿಸಿದ ಚಲನೆ ಅಥವಾ ಅನುವರ್ತನಾ ಚಲನೆ. ಈ ಅನುವರ್ತನಾ ಚಲನೆಯಲ್ಲಿ ಮತ್ತೇನದ ಅಂತಾರೆ ಆರು ವಿಧಗಳನ್ನ ಹೊಂದಿರತಕ್ಕಂಥದ್ದು. ಒಂದನೇದು ದ್ವಿತೀಯ ಅನುವರ್ತನಾ ಚಲನೆ ಅಥವಾ ಪ್ರಕಾಶ ಅನುವರ್ತನಾ ಚಲನೆ, ಎರಡನೇದು ಗುರುತ್ವ ಅನುವರ್ತನೆ, ಮೂರನೇದು ಜಲಾನುವರ್ತನೆ, ನಾಲ್ಕನೇದು ಸ್ಪರ್ಶಾನುವರ್ತನೆ, ಐದನೇದು ತಾಪಾನುವರ್ತನೆ, ಆರನೇದು ರಾಸಾಯನಿಕ ಅನುವರ್ತನೆ. ಯಾವಾಗ ಈ ಒಂದು ಚಲನೆ ಮೂಲಕ ಆ ಒಂದು ಏನಂತಾರೆ ಸಸ್ಯಗಳು ಕ್ರಿಯೆಗೆ ಪ್ರತಿಕ್ರಿಯೆಯನ್ನ ನೀಡತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಈಗ ಉದಾಹರಣೆಗೆ ಏನದ ಅಂತಾರೆ ದ್ವಿತೀಯ ಅನುವರ್ತನ ಚಲನೆ ಅಂದ್ರೆ ಪ್ರಕಾಶ ಅನುವರ್ತನೆ, ಅದು ಬೆಳಕಿನ ಕಡೆಗೆ ಪ್ರತಿಕ್ರಿಯೆಯನ್ನು ನೀಡುತ್ತದೆ. ಇದೇನದ ಅಂತಾರೆ ಬೆಳಕಿನ ಕಡೆಗೆ ಪ್ರತಿಕ್ರಿಯೆ ನೀಡುತ್ತದೆ. ಗುರುತ್ವ ಅನುವರ್ತನೆ ಅಂದ್ರೆ ಗುರುತ್ವಾಕರ್ಷಣ ಕಡೆಗೆ ಪ್ರತಿಕ್ರಿಯೆಯನ್ನು ನೀಡುತ್ತದೆ. ಜಲಾನುವರ್ತನೆ ಅಂದ್ರೆ ನೀರಿನ ಕಡೆಗೆ ಪ್ರತಿಕ್ರಿಯೆಯನ್ನು ನೀಡುತ್ತದೆ. ಸ್ಪರ್ಶಾನುವರ್ತನೆ ಸ್ಪರ್ಶದ ಕಡೆಗೆ ಪ್ರತಿಕ್ರಿಯೆ ನೀಡುತ್ತದೆ. ತಾಪಾನುವರ್ತನೆ ಶಾಖದ ಕಡೆಗೆ ಪ್ರತಿಕ್ರಿಯೆ ನೀಡುತ್ತದೆ. ರಾಸಾಯನಿಕ ಅನುವರ್ತನೆ ಅಂದ್ರೆ ರಾಸಾಯನಿಕ ವಸ್ತುವಿನ ಕಡೆಗೆ ಪ್ರತಿಕ್ರಿಯೆ ನೀಡತಕ್ಕಂತ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂತ ಈ ರೀತಿ ಸಸ್ಯಗಳು ಆರು ವಿಧದ ಮೂಲಕ ಏನಂತಾರೆ ಚಲನೆಯನ್ನ ಚಲಿಸ್ತವೆ. ಅದಕ್ಕೆ ಏನದ ಅಂತಾರೆ ಅನುವರ್ತನಾ ಚಲನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆ ಅನುವರ್ತನಾ ಚಲನೆ ಅಂತಂದ್ರ ವಿಶೇಷ ಚೋದನೆಗಳಿಗೆ ಅನುಗುಣವಾಗಿ ಸಸ್ಯಗಳಲ್ಲಿ ಉಂಟಾಗುವ ಚಲನೆಯನ್ನು ಅನುವರ್ತನಾ ಚಲನೆ ಅಂತ ಹೇಳಿ ಕರಿತೀವಿ. ಅಂದ್ರೆ ವಿಶೇಷ ಚೋದನೆಗಳಿಗೆ ಅನುಗುಣವಾಗಿ, ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಕ್ರಿಯೆಗೆ ಅನುಗುಣವಾಗಿ ಚಲನೆಗಳನ್ನು ಉಂಟಾಗುವ ಒಂದು ಪ್ರಕ್ರಿಯೆ, ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅದಕ್ಕ ಅನುವರ್ತನಾ ಚಲನೆ ಅಂತ ಹೇಳಿ ಅಂತಾರ ಕರಿತೀವಿ. ಅದರಲ್ಲಿ ಮೊದಲನೇದು ದ್ವಿತೀಯ ಅನುವರ್ತನ ಚಲನೆ ಅಥವಾ ಪ್ರಕಾಶ ಅನುವರ್ತನ ಚಲನೆ ಅಂತದ. ಯಾವಾಗ ಏನದ ಅಂತಾರ ಸೂರ್ಯಕಾಂತಿ ಸಸ್ಯ, ಆ ಸೂರ್ಯಕಾಂತಿ ಸಸ್ಯ ಏನ್ ಮಾಡ್ತದ ಅಂತಾರ ಬೆಳಕಿನ ಕಡೆಗೆ ಮುಖ ಮಾಡಿ ಏನದ ಅಂತಾರ ಚಲಿಸುತ್ತದೆ. ಯಾಕಡೆ ಸೂರ್ಯ ಇರ್ತಾನ ಆ ಸೂರ್ಯನ ಕಡೆಗೆ ಏನದ ಅಂತಾರ ಬೆಳಕನ್ನ ಮಾಡ್ತಕ್ಕಂತ ಒಂದು ವ್ಯವಸ್ಥೆನ ಹೊಂದಿರತಕ್ಕಂಥದ್ದು. ಅದಕ್ಕೆ ಏನದ ಅಂತಾರ ಬೆಳಕಿನ ಕಡೆಗೆ ಪ್ರತಿಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನಿಮ್ಮ ಪುಸ್ತಕದಲ್ಲಿ ಕೂಡ ಏನದ ಅಂತ ಒಂದು ಚಿತ್ರವನ್ನು ಕೊಟ್ಟಿರ್ತಕ್ಕಂಥ ಚಟುವಟಿಕೆಯಲ್ಲಿ ಯಾವಾಗ ಏನದ ಅಂತ ಒಂದು ಕಿಟಕಿಯಿಂದ ಏನದ ಅಂತಾರ ಬೆಳಕನ್ನ ಬರುತ್ತ, ಅಲ್ಲಿ ಏನದ ಅಂತ ಒಂದು ಸಸ್ಯವನ್ನು ಇಟ್ಟಾಗ ಆ ಒಂದು ಸಸ್ಯದ ಕಾಂಡ ಏನಂತ ಅಂತಾರೆ ಬೆಳಕಿನ ಕಡೆಗೆ ಏನದ ಅಂತ ಮುಖ ಮಾಡಿರ್ತಕ್ಕಂಥದ್ದು, ಬೇರುಗಳು ಬೆಳಕಿಗೆ ವಿರುದ್ಧವಾಗಿ ಏನದ ಅಂತ ಮುಖವನ್ನ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ದ್ವಿತೀಯ ಅನುವರ್ತನ ಚಲನೆಯಲ್ಲಿ ಧನ ದ್ವಿತೀಯ ಅನುವರ್ತನೆ ಯಾವುದು ಮತ್ತು ಋಣ ದ್ವಿತೀಯ ಅನುವರ್ತನೆ ಯಾವುದು ಅಂತ ಹೇಳಿ ಕೇಳ್ಬೋದು. ಯಾವಾಗ ಏನದ ಅಂತಾರೆ ದ್ವಿತೀಯ ಅಂತಂದ್ರೆ ಏನು ಬೆಳಕು. ಉದಾಹರಣೆಗೆ ಏನದ ಅಂತ ಇಲ್ಲಿ ಸೂರ್ಯ, ಇಲ್ಲಿ ಏನದ ಅಂತ ಒಂದು ಸಸ್ಯ ಈ ರೀತಿ ಏನದ ಅಂತ ಸಸ್ಯ ಅದ ಅಂತ ಯಾವಾಗ ಆ ಸಸ್ಯದ ಕಾಂಡ ಈ ಒಂದು ಬೆಳಕಿನ ಕಡೆಗೆ ಏನದ ಅಂತಾರ ಚಲಿಸ್ತದೆ, ಅದಕ್ಕೆ ಏನದ ಅಂತಾರ ಧನ ದ್ವಿತೀಯ ಅನುವರ್ತನೆ ಅಥವಾ ಧನ ಪ್ರಕಾಶ ಅನುವರ್ತನೆ. ಅಂದ್ರ ಈ ಕಾಂಡ ಬೆಳಕಿನ ಕಡೆಗೆ ಚಲಿಸ್ಲಾಗ್ತದೆ, ಆದ್ದರಿಂದ ಧನ ದ್ವಿತೀಯ ಅನುವರ್ತನೆ. ಈ ಬೇರುಗಳೇನದ ಅಂತಾರ ಈ ಒಂದು ಬೆಳಕಿಗೆ ವಿರುದ್ಧವಾಗಿ ಏನದ ಅಂತಾರ ಚಲಿಸ್ತವ, ಅದಕ್ಕೆ ಏನದ ಅಂತಾರ ಅದಕ್ಕ ಋಣ ಋಣ ದ್ವಿತೀಯ ಅನುವರ್ತನೆ ಅಥವಾ ಪ್ರಕಾಶ ಅನುವರ್ತನೆ. ನಿಮಗೆ ಏನದಂತ ಒಂದ್ ಮಾರ್ಕ್ಸ್ ಪ್ರಶ್ನೆ ಕೇಳ್ಬೋದು. ಒಂದು ಸಸ್ಯದ ಚಿತ್ರ ಕೊಟ್ಟು ಅದರಲ್ಲಿ ಮತ್ತೆ ಇಲ್ಲಿ ಸೂರ್ಯನ ಚಿತ್ರ ಕೊಟ್ಟು ಇದರಲ್ಲಿ ಧನ ದ್ವಿತೀಯ ಅನುವರ್ತನೆ ಮತ್ತು ಋಣ ದ್ವಿತೀಯ ಅನುವರ್ತನೆ ಯಾವುದು ಗುರುತಿಸಿ ಅಂತ ಹೇಳಿ. ಅದಕ್ಕೆ ಏನದ ಅಂತಾರ ಆ ಕಾಂಡ ಸೂರ್ಯನ ಕಡೆಗೆ ಬೆಳೀತದ, ಅದು ಧನ ದ್ವಿತೀಯ ಅನುವರ್ತನೆ. ಬೇರು ಆ ಸೂರ್ಯನಿಗೆ ವಿರುದ್ಧವಾಗಿ ಅಂತಾರೆ ಬೆಳಕಿಗೆ ವಿರುದ್ಧವಾಗಿ ಬೆಳೀತದ, ಅದಕ್ಕೆ ಏನದ ಅಂತ ಋಣ ದ್ವಿತೀಯ ಅನುವರ್ತನೆ ಅಂತ ಹೇಳಿ ಏನದ ಅಂತಾರ ಕರೀತದೆ. ನೆಕ್ಸ್ಟ್ ಏನದ ಅಂತಾರ ಪ್ರಕಾಶ ಅನುವರ್ತನೆ. ನೆಕ್ಸ್ಟ್ ಸಾರಿ ಗುರುತ್ವಾನುವರ್ತನೆ. ಗುರುತ್ವಾನುವರ್ತನೆ ಅಂತಾರ ಗುರುತ್ವಾಕರ್ಷಣೆ ಕಡೆಗೆ ಪ್ರತಿಕ್ರಿಯೆ, ಗುರುತ್ವಾಕರ್ಷಣೆ ಕಡೆಗೆ ಪ್ರತಿಕ್ರಿಯೆ. ಯಾವಾಗ ಏನದ ಅಂತಾರ ಆ ಸಸ್ಯದ ಬೇರು ಯಾಕಡೆ ಚಲಿಸ್ತವ ಅಂತಾರ ಗುರುತ್ವಾಕರ್ಷಣೆ ಕಡೆಗೆ ಅಂದ್ರೆ ಭೂಮಿ ಕಡೆಗೆ ಚಲಿಸ್ತವ. ಕಾಂಡ ಆ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ಏನದ ಅಂತಾರ ಚಲಿಸ್ತದ. ಇದರಲ್ಲಿ ಧನ ಗುರುತ್ವಾನುವರ್ತನೆ ಯಾವುದು ಮತ್ತು ಋಣ ಗುರುತ್ವಾನುವರ್ತನೆ ಯಾವ್ದು ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ಏನದ ಅಂತಾರ ಒಂದು ಕುಂಡದಲ್ಲಿ ಸಸ್ಯವನ್ನು ತೆಗೆದುಕೊಂಡು ಆ ಸಸ್ಯ ಏನದ ಅಂತ ಈ ರೀತಿ ಏನದ ಅಂತಾರ ಇದ್ರ ಬೇರುಗಳು, ಇದು ಏನದ ಅಂತಾರ ಕಾಂಡ ಈ ರೀತಿ ಏನದಂತ ಮೇಲ್ಭಾಗದಲ್ಲಿ ಹೊಂದಿರತಕ್ಕಂಥದ್ದು. ಅವಾಗ ಈ ಒಂದು ಬೇರುಗಳೇನದ ಅಂತಾರ ಗುರುತ್ವಾಕರ್ಷಣೆ ಕಡೆಗೆ ಚಲಿಸ್ತವ, ಆದ್ದರಿಂದ ಇದು ಧನ ಗುರುತ್ವಾನುವರ್ತನೆ. ಈ ಗುರುತ್ವ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ಏನದ ಅಂತಾರ ಕಾಂಡದ ಚಲನೆಯನ್ನ ಹೊಂದಿರತಕ್ಕಂಥದ್ದು, ಗುರುತ್ವಾಕರ್ಷಣೆ ವಿರುದ್ಧವಾಗಿ ಕಾಂಡದ ಚಲನೆ ಹೊಂದಿರತಕ್ಕಂಥದ್ದು ಅದು ಋಣ ಗುರುತ್ವಾನುವರ್ತನೆ. ನೆಕ್ಸ್ಟ್ ಏನದ ಅಂತ ನೀವು ಮತ್ತೊಂದು ಪ್ರಶ್ನೆಯನ್ನ ಕೇಳಬಹುದು. ಈ ಒಂದು ಗುರುತ್ವಾನುವರ್ತನೆಯಲ್ಲಿ ಧನ ಗುರುತ್ವಾನುವರ್ತನೆ ಮತ್ತು ಋಣ ಗುರುತ್ವಾನುವರ್ತನೆ ಯಾವುದು ಬರೀರಿ ಅಂತ ಹೇಳಿ. ಅದಕ್ಕ ಬೇರುಗಳು ಗುರುತ್ವದ ಕಡೆಗೆ ಅಂದ್ರೆ ಭೂಮಿ ಕಡೆಗೆ ಚಲಿಸುವುದು ಧನ ಗುರುತ್ವಾನುವರ್ತನೆ. ಆ ಬೇರು ಈ ಕಡೆ ಭೂಮಿ ಕಡೆಗೆ ಚಲಿಸ್ತವ ಧನ ಗುರುತ್ವಾನುವರ್ತನೆ. ಆ ಗುರುತ್ವಾನುವರ್ತನೆಗೆ ವಿರುದ್ಧವಾಗಿ ಕಾಂಡ ಚಲಿಸ್ತದ, ಅದು ಋಣ ಗುರುತ್ವಾನುವರ್ತನೆ. ನೆಕ್ಸ್ಟ್ ಏನದ ಅಂತಾರ ಈ ಒಂದು ಜಲಾನುವರ್ತನೆ. ಜಲಾನುವರ್ತನೆ ಅಂತಾರ ನೀರಿನ ಕಡೆಗೆ ಪ್ರತಿಕ್ರಿಯೆ. ಯಾವಾಗ ಏನದ ಅಂತಾರ ಒಂದು ಕುಂಡದಲ್ಲಿ ಏನದ ಅಂತ ನಾವು ಸಸ್ಯವನ್ನು ತೆಗೆದುಕೊಂಡಾಗ ಆ ನೀರಿನ ಕಡೆಗೆ ಏನದ ಅಂತಾರ ಬೇರುಗಳ ಚಲನೆಯನ್ನು ಹೊಂದಿರತಕ್ಕಂಥದ್ದು, ನೀರಿಗೆ ವಿರುದ್ಧವಾಗಿ ಕಾಂಡದ ಚಲನೆಯನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಒಂದು ನೀರಿನ ಕಡೆಗೆ ಬೇರುಗಳ ಚಲನೆ ಧನ ಜಲಾನುವರ್ತನೆ, ಆ ನೀರಿಗೆ ವಿರುದ್ಧವಾಗಿ ಕಾಂಡದ ಚಲನೆ ಅದು ಋಣ ಜಲಾನುವರ್ತನೆ. ಎಷ್ಟೇನದ ಅಂತಾರ ಆ ಪ್ರಶ್ನೆಗಳನ್ನು ಕೇಳಿದಾಗ ಬರೀಬೇಕು. ನೆಕ್ಸ್ಟ್ ಏನದ ಅಂತ ಮೂರನೇದು ಸ್ಪರ್ಶಾನುವರ್ತನೆ, ಸಾರಿ ನಾಲ್ಕನೇದು ಸ್ಪರ್ಶಾನುವರ್ತನೆ.
ಅಂದ್ರೆ ಸ್ಪರ್ಶದ ಕಡೆಗೆ ಪ್ರತಿಕ್ರಿಯೆ. ಸ್ಪರ್ಶದ ಕಡೆಗೆ ಪ್ರತಿಕ್ರಿಯೆ ಅಂತಾರ ಯಾವಾಗ ಬಳ್ಳಿ ಸಸ್ಯವು ಅದು ಸ್ಪರ್ಶಕ್ಕೆ ಆಧಾರಕ್ಕೆ ಬಂದಾಗ ಅದು ಏನದ ಅಂತಾರ ಸುತ್ತಿಕೊಂಡು ಸುತ್ತಿಕೊಂಡು ಏನದ ಅಂತಾರ ಬೆಳೆಯುತ್ತದೆ. ಮತ್ತು ಆಧಾರದಿಂದ ದೂರ ಇರ್ತಕ್ಕಂತ ಆ ಒಂದು ಬಳ್ಳಿ ಕುಡಿದಲ್ಲಿ ಏನದ ಅಂತಾರ ಬೆಳವಣಿಗೆ ಆಗ್ತದ. ಯಾಕಂತಂದ್ರ ಆ ಸೂರ್ಯ ಸೂರ್ಯನ ಕಿರಣಗಳು ಏನದ ಅಂತಾರ ಆ ಒಂದು ಬಳ್ಳಿ ಬೆಳಕಿನ ಕಡೆಗೆ ಇರ್ತದಲ್ಲ, ಅದ್ರಲ್ಲಿ ಏನದ ಅಂತಾರ ಆಕ್ಸಿನ್ ಉತ್ಪತ್ತಿ ಆಗ್ತದ. ಆ ಒಂದು ಆಕ್ಸಿನ್ ಏನದ ಅಂತಾರ ನೆರಳಿನ ಕಡೆಗೆ ಏನದ ಅಂತಾರ ಅದ್ರದ್ದು ಚಲನೆಯನ್ನ ಹೊಂದಿರತಕ್ಕಂಥದ್ದು. ಆ ನೆರಳಿನ ಕಡೆಗೆ ಆಕ್ಸಿನ್ ಪ್ರಮಾಣ ಹೆಚ್ಚಿಗೆ ಆದಾಗ ಅದು ಏನದ ಅಂತ ಈ ರೀತಿ ಮುದುಡುತ್ತದೆ. ಆದ್ದರಿಂದ ನೆರಳಿನ ಕಡೆಗಿನ ಭಾಗ ಏನದ ಅಂತಾರ ಅದು ಬೆಳವಣಿಗೆ ಆಗ್ತದ. ಅದು ಆ ಬೆಳಕಿನ ಕಡೆಯಲ್ಲಿರ್ತಕ್ಕಂಥ ಆಕ್ಸಿಜನ್ ನೆರಳಿನ ಕಡೆಗೆ ಬಂದಾಗ ಅವಾಗ ಅಲ್ಲಿ ಆಕ್ಸಿಜನ್ ಪ್ರಮಾಣ, ಹಾರ್ಮೋನಿನ ಆಕ್ಸಿಜನ್ ಪ್ರಮಾಣ ಹೆಚ್ಚಿಗೆ ಆದಾಗ ಅದೇನದ ಅಂತಾರ ಮುದುಡುತ್ತದೆ. ಈ ರೀತಿ ಏನದ ಅಂತಾರ ಆ ಒಂದು ಸಸ್ಯ ಆಧಾರಕ್ಕೆ ಬಂದಾಗ ಅಥವಾ ಮುಳ್ಳಿನ ಬೇಲಿಗಳ ಮೇಲೆ ಅಥವಾ ಮನೆಯ ಸುತ್ತಲೂ ಅಥವಾ ಕಂಬದ ಸುತ್ತಲೂ ಏನದ ಅಂತಾರ ಬೆಳವಣಿಗೆಯನ್ನು ಹೊಂದಿರತಕ್ಕಂಥದ್ದು. ಅದೇನದ ಅಂತಾರ ಸ್ಪರ್ಶಾನುವರ್ತನೆ. ಅಂದ್ರೆ ಸ್ಪರ್ಶದ ಕಡೆಗೆ ಏನದ ಅಂತಾರ ಪ್ರತಿಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ತಾಪಾನುವರ್ತನೆ ಅಂತಾರ ಶಾಖದ ಕಡೆಗೆ ಪ್ರತಿಕ್ರಿಯೆ. ಯಾವಾಗ ಏನದ ಅಂತಾರ ಈ ಒಂದು ಶಾಖದ ಕಡೆಗೆ ಪ್ರತಿಕ್ರಿಯೆ ಅಂತಾರ ಶಾಖದಿಂದಲೂ ಆ ಒಂದು ಸಸ್ಯಗಳ ಒಂದು ಬೆಳವಣಿಗೆಯನ್ನ ಹೊಂದಿರತಕ್ಕಂಥದ್ದು. ಅದು ಯಾವ ರೀತಿ ಏನದ ಅಂತಾರ ಆ ಒಂದು ಸಸ್ಯದ ಬೆಳವಣಿಗೆಯನ್ನ ಹೊಂದಿರುತ್ತದೆ ಅಂತಾರ ಆ ಒಂದು ಸಸ್ಯಗಳು ಶಾಖಕ್ಕೆ ಕಡೆಗೆ ಏನ್ ಮಾಡ್ತಾವ ಅಂತಾರ ಪ್ರತಿಕ್ರಿಯೆ ನೀಡ್ತಾವ. ಉದಾಹರಣೆಗೆ ಚಳಿಗಾಲದಲ್ಲಿ ಆ ಒಂದು ಚಳಿಗಾಲದಲ್ಲಿ ಏನದ ಅಂತಾರ ಸಸ್ಯದ ಎಲೆಗಳು ಉದುರುವುದು, ಅಲ್ಲಿ ಶಾಖ ಏನದ ಅಂತಾರ ಕಡಿಮೆ ಇರ್ತದೆ. ಆ ಕಡಿಮೆ ಇದ್ದಾಗ ಅವಾಗ ಏನದ ಅಂತಾರ ಅದು ಶಾಖದ ಕಡೆಗೆ ಏನದ ಅಂತ ಪ್ರತಿಕ್ರಿಯೆ ಅಂತಾರ. ಚಳಿಗಾಲದಲ್ಲಿ ಆ ಒಂದು ಸಸ್ಯದ ಎಲೆಗಳು ಏನದ ಅಂತಾರ ಉದುರುವುದು. ನೆಕ್ಸ್ಟ್ ಏನದ ಅಂತಾರ ರಾಸಾಯನಿಕ ಅನುವರ್ತನೆ ಅಂದ್ರ ರಾಸಾಯನಿಕ ವಸ್ತುವಿನ ಕಡೆಗೆ ಪ್ರತಿಕ್ರಿಯೆ. ರಾಸಾಯನಿಕ ವಸ್ತುವಿನ ಕಡೆಗೆ ಪ್ರತಿಕ್ರಿಯೆ ಯಾವಾಗ ಏನದ ಅಂತಾರ ರಾಸಾಯನಿಕ ಚೋದನೆಗಳಿಗೆ ಅನುಗುಣವಾಗಿ ಅಂದ್ರ ರಾಸಾಯನಿಕ ಕ್ರಿಯೆಗಳಿಗೆ ಅನುಗುಣವಾಗಿ ಉಂಟಾಗುವ ಪ್ರತಿವರ್ತನೆಯನ್ನು ಅದಕ್ಕ ರಾಸಾಯನಿಕ ಅನುವರ್ತನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಉದಾಹರಣೆಗೆ ಏನದ ಅಂತಾರ ಅಂಡಾಣುಗಳ ಚಲನೆ, ಪರಾಗರೇಣುಗಳ ನಳಿಕೆಯ ಕಡೆಗೆ ಏನದ ಅಂತಾರ ಬೆಳವಣಿಗೆ. ಅಂಡಾಣುಗಳ ಕಡೆಗೆ ಪರಾಗ ರೇಣುಗಳ ನಳಿಕೆಯ ಬೆಳವಣಿಗೆ ಅಂಡಾಣುವಿನ ಕಡೆಗೆ ನಂತರ ಇದು ಒಂದು ಅಂಡಾಣು ಸಸ್ಯದ, ಆ ಸಸ್ಯದ ಏನದ ಅಂತಾರ ಇದು ಅಂಡಾಣು, ಆ ಅಂಡಾಣುವಿನ ಕಡೆಗೆ ಏನದ ಅಂತಾರೆ ಈ ಒಂದು ಪರಾಗ ನಳಿಕೆಗಳ ಏನದ ಅಂತಾರೆ ಬೆಳವಣಿಗೆಯನ್ನ ಹೊಂದಿರತಕ್ಕಂಥದ್ದು. ಅದಕ್ಕೆ ಏನದ ಅಂತಾರ ರಾಸಾಯನಿಕ ಅನುವರ್ತನೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ.
ನೆಕ್ಸ್ಟ್ ಏನದ ಅಂತ ಎರಡನೇದು ಸ್ವತಂತ್ರ ಚಲನೆ ಅಂತರ ಅಂತರೊತ್ತಡ ಚಲನೆ. ಆ ಅಂತರೊತ್ತಡ ಚಲನೆ ಅಂತಾರ ಯಾವುದೇ ಏನದ ಅಂತರ ಅದಕ್ಕ ಬೆಳವಣಿಗೆಯನ್ನು ಅವಲಂಬಿಸಿರೋದಿಲ್ಲ ಅಥವಾ ಯಾವುದೇ ಚಲನೆ ಏನದ ಅಂತಾರ ಅದರಲ್ಲಿ ಆದಾಗ ಅದು ಬೆಳವಣಿಗೆ ಏನದ ಅಂತಾರ ಹೊಂದುವುದಿಲ್ಲ ಮತ್ತು ಅದು ನಿರ್ದಿಷ್ಟ ದಿಕ್ಕಿನ ಕಡೆಗೆ ಏನದ ಅಂತಾರ ಚಲನೆ ಕಂಡು ಬರುವುದಿಲ್ಲ. ಅದಕ್ಕೆ ಏನದ ಅಂತ ಉದಾಹರಣೆಗೆ ಏನದ ಅಂತಾರ ನಾಸಿಕೆ ಮುಳ್ಳಿನ ಗಿಡ, ಮಿಮೋಸ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಮುಟ್ಟಿದರೆ ಮುಣಿ ಅಂತಕ್ಕಂಥ ಸಸ್ಯ. ಆ ಸಸ್ಯಕ್ಕೆ ನಾವು ಮುಟ್ಟಿದಾಗ, ಅದರ ಎಲೆಗಳನ್ನ ಮುಟ್ಟಿದಾಗ ಅದು ಮಡಚಿಕೊಳ್ಳುತ್ತವೆ, ಕೊನೆಗೆ ಏನದ ಅಂತ ಮುದುಡುತ್ತವೆ. ಅದಕ್ಕೆ ಕಾರಣ ಅದರಲ್ಲಿರ್ತಕ್ಕಂಥ ನೀರಿನ ಅಭಿಸರಣ ಒತ್ತಡದಿಂದ ಅಭಿಸರಣ ಒತ್ತಡದಿಂದ ಅಂತರ್ ಒತ್ತಡದಿಂದ ಆ ನೀರಿನ ಪ್ರಮಾಣ ಏನದ ಅಂತರ ಅಲ್ಲಿ ನಾವು ಮುಟ್ಟಿದಾಗ ಕಡಿಮೆ ಆಗ್ತದ. ಆದ್ದರಿಂದ ಅದು ಏನದ ಅಂತ ಈ ರೀತಿ ಏನದ ಅಂತ ಮುದುಡಿಕೊಳ್ತದ. ಮತ್ತೆ ಅಲ್ಲಿಂದ ಕೈಯನ್ನು ತೆಗೆದಾಗ ಅಭಿಸರಣ ಒತ್ತಡದಿಂದ ಮತ್ತೆ ನೀರಲ್ಲಿ ಸೇರಿಕೊಳ್ಳುತ್ತದ. ಆದ್ದರಿಂದ ಮತ್ತೆ ಏನದ ಅಂತಾರ ಅವು ತೆರೆದುಕೊಳ್ಳುತ್ತವೆ. ಈ ರೀತಿ ಏನದ ಅಂತಾರ ಆ ಒಂದು ಮುಟ್ಟಿದರೆ ಮುಣಿ ಅಂತಕ್ಕಂಥ ಸಸ್ಯದಲ್ಲಿ ಏನದ ಅಂತಾರ ಚಲನೆಯನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಈ ಒಂದು ಸಸ್ಯಗಳು ಯಾವ ರೀತಿ ಏನದ ಅಂತಾರ ಬೆಳವಣಿಗೆಯನ್ನ ಉಂಟಾಗುತ್ತೆ ಅಂತಾರ ಆ ಒಂದು ಸಸ್ಯಗಳಲ್ಲಿ ಯಾವುದೇ ವಿಶಿಷ್ಟವಾಗಿರ್ತಕ್ಕಂಥ ಅಂಗಗಳು ಏನದ ಅಂತಾರ ಹೊಂದಿರೋದಿಲ್ಲ. ವಿಶಿಷ್ಟವಾಗಿರ್ತಕ್ಕಂಥ ಅಂಗಗಳು ಏನದ ಅಂತಾರ ಹೊಂದಿರೋದಿಲ್ಲ. ಆದ್ರೂ ಕೂಡ ಆ ಒಂದು ಸಸ್ಯಗಳು ಏನದ ಅಂತಾರ ತನ್ನ ಸಹಭಾಗಿತ್ವ ಮತ್ತು ನಿಯಂತ್ರಣವನ್ನು ಹೊಂದಿರತಕ್ಕಂಥದ್ದು. ಯಾವ ರೀತಿ ಪ್ರಾಣಿಗಳಲ್ಲಿ ಏನದ ಅಂತ ನರಮಂಡಲ, ಜ್ಞಾನೇಂದ್ರಿಯಗಳು ಇವುಗಳನ್ನ ಹೊಂದಿರತಕ್ಕಂಥ ಅವುಗಳ ಮೂಲಕ ಏನದ ಅಂತಾರ ಕ್ರಿಯೆಗೆ ಪ್ರತಿಕ್ರಿಯೆ ನೀಡುತ್ತವೆ. ಆದ್ರ ಆ ಸಸ್ಯಗಳಲ್ಲಿ ಏನದ ಅಂತಾರ ಬೆಳಕು, ಗುರುತ್ವಾಕರ್ಷಣೆ, ರಾಸಾಯನಿಕ ಅನುವರ್ತನೆ, ಜಲಾನುವರ್ತನೆ, ನೀರು, ಮಣ್ಣು ಇವುಗಳಿಂದ ಚೋದನೆಗಳನ್ನ ಸ್ವೀಕರಿಸಿ ಅದಕ್ಕೆ ಏನದ ಅಂತಾರ ಸೂಕ್ತವಾಗಿ ಪ್ರತಿಕ್ರಿಯೆ ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಆದ್ರ ಆ ಒಂದು ಸಸ್ಯಗಳಲ್ಲಿ ಏನದ ಅಂತಾರ ಹೂ, ಎಲೆ, ಕಾಯಿ, ಹಣ್ಣು ಇವುಗಳು ಸಂಪೂರ್ಣವಾಗಿ ಏನದ ಅಂತಾರ ಬೆಳವಣಿಗೆ ಆಗ್ತವ. ಆ ಋತುಗಳಲ್ಲಿನ ಬದಲಾವಣೆಗೆ ಅನುಗುಣವಾಗಿ ಅವುಗಳಲ್ಲಿ ಏನದ ಅಂತಾರ ನಡೀತಕ್ಕಂಥ ಹೂವು, ಹಣ್ಣು, ಕಾಯಿ ಇವುಗಳ ಒಂದು ಬೆಳವಣಿಗೆ ಆಗ್ತದ. ಆದ್ರ ಕೆಲವೊಂದ್ಸಲ ಏನದ ಅಂತಾರ ಅಕಾಲದಲ್ಲಿ ಕೂಡ ಏನದ ಅಂತಾರ ಅವುಗಳು ಉದುರಿ ಹೋಗುತ್ತವೆ ಅಥವಾ ಬೆಳವಣಿಗೆ ಆಗುತ್ತದೆ. ಅದಕ್ಕೆ ಕಾರಣ ಏನದ ಅಂತಾರ ಸಸ್ಯ ಹಾರ್ಮೋನ್ಗಳು ಅಂತಾರ. ನಿರ್ದಿಷ್ಟ ಋತುಗಳಿಗೆ ಅನುಗುಣವಾಗಿ ಆ ಒಂದು ಸಸ್ಯಗಳಲ್ಲಿ ಏನದ ಅಂತಾರ ಕಾಯಿ ಬಿಡುವುದು, ಎಲೆಗಳು ಜೋತು ಬೀಳುವುದು, ಉದುರುವುದು ಮತ್ತು ಎಲೆಗಳು ಉದ್ದವಾಗುವುದು, ಹಣ್ಣುಗಳು ಪಕ್ವವಾಗುವುದು, ಇವೆಲ್ಲಾ ಕ್ರಿಯೆಗಳು ನಡಿಬೇಕಂತಾರ ಋತುಗಳಲ್ಲಿನ ಬದಲಾವಣೆಗಳಿಗೆ ಅನುಗುಣವಾಗಿ ಏನದ ಅಂತಾರ ನಡಿತಕ್ಕಂಥದ್ದು. ಆದ್ರ ಕೆಲವೊಂದು ಕಾರಣದಿಂದ ಅವುಗಳು ಏನದ ಅಂತಾರ ವ್ಯತ್ಯಾಸವನ್ನು ಹೊಂದಿರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದ. ಅದಕ್ಕೆ ಕಾರಣ ಏನದ ಅಂತಾರ ಸಸ್ಯ ಹಾರ್ಮೋನ್ಗಳು.
ಸಸ್ಯ ಹಾರ್ಮೋನ್ಗಳು ಎಂದರೇನು ಅಂತ ಕೇಳ್ಬೋದು. ಸಸ್ಯಗಳ ಸಹಭಾಗಿತ್ವಕ್ಕೆ ಕಾರಣವಾಗಿರ್ತಕ್ಕಂಥ ವಿಶೇಷ ರಾಸಾಯನಿಕಗಳನ್ನು ಅದಕ್ಕೆ ಸಸ್ಯ ಹಾರ್ಮೋನ್ಗಳು ಅಂತ ಕರಿತೀವಿ. ಸಸ್ಯಗಳ ಸಹಭಾಗಿತ್ವಕ್ಕೆ ಕಾರಣವಾಗುವ ವಿಶೇಷ ರಾಸಾಯನಿಕಗಳನ್ನು ಸಸ್ಯ ಹಾರ್ಮೋನ್ಗಳು ಅಂತ ಹೇಳಿ ಕರಿತೀವಿ. ಈ ಸಸ್ಯ ಹಾರ್ಮೋನ್ಗಳಲ್ಲಿ ಎಷ್ಟು ವಿಧಗಳವ ಅಂತ ಎರಡು. ಸಸ್ಯ ಹಾರ್ಮೋನ್ಗಳಲ್ಲಿ ಎಷ್ಟು ವಿಧಗಳವ ಅಂತ ಎರಡು. ಒಂದೇನದ ಅಂತಾರ ಸಸ್ಯದ ಬೆಳವಣಿಗೆಯನ್ನು ವೃದ್ಧಿಸುವ ಹಾರ್ಮೋನ್ಗಳು, ಮತ್ತೊಂದು ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ಗಳು. ಎರಡು ವಿಧಗಳನ್ನು ಹೊಂದಿರತಕ್ಕಂಥವು. ಸಸ್ಯದ ಬೆಳವಣಿಗೆಯನ್ನು ವೃದ್ಧಿಸುವ ಹಾರ್ಮೋನ್ಗಳು ಯಾವ ಅಂತಾರ ಆಕ್ಸಿನು, ಜಿಬ್ಬರ್ಲಿನು ಮತ್ತು ಸೈಟೋಕೈನಿನ್. ಇವು ಮೂರು ಸಸ್ಯದ ಬೆಳವಣಿಗೆಯನ್ನು ವೃದ್ಧಿಸುವ ಹಾರ್ಮೋನ್ಗಳು. ಅಂದ್ರೆ ಬೆಳವಣಿಗೆ ಹೆಚ್ಚಿಗೆ ಮಾಡ್ತಕ್ಕಂತ ಹಾರ್ಮೋನ್ ಅವ್ಯಾವ ಅಂತಾರ ಆಕ್ಸಿನ್, ಜಿಬ್ಬರ್ಲಿನ್ ಮತ್ತು ಸೈಟೋಕೈನಿನ್. ಎಷ್ಟವ? ಮೂರು. ಸಸ್ಯದ ಬೆಳವಣಿಗೆ ವೃದ್ಧಿಸುವ ಹಾರ್ಮೋನ್ಗಳು ಎಷ್ಟು? ಮೂರು. ಅದೇ ರೀತಿ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ಗಳು ಎಷ್ಟವ ಅಂತಾರ ಎರಡು. ಅದು ಯಾವ ಅಂತಾರ ಆಬ್ಸಿಸಿಕ್ ಆಮ್ಲ ಮತ್ತು ಇಥಲಿನ್. ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ ಅಂದ್ರೆ ಆಬ್ಸಿಸಿಕ್ ಆಮ್ಲ ಮತ್ತು ಇಥಲಿನ್. ಇವೆರಡು ಏನವ ಅಂತಾರ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ಗಳು. ಈ ಒಂದು ಹಾರ್ಮೋನ್ ಪ್ರತಿ ಒಂದು ಹಾರ್ಮೋನಿನ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯವನ್ನು ಹೊಂದಿರತಕ್ಕಂಥದ್ದು. ಆ ಕಾರ್ಯವನ್ನ ನಿಮಗೆ ಏನದ ಅಂತಾರ ಒಂದು ಅಂಕಕ್ಕೆ ಏನದ ಅಂತಾರ ಕೇಳ್ಬೋದು. ಜಿಬ್ಬರ್ಲಿನ್ ಕೇಳ್ಬೋದು, ಆಕ್ಸಿನ್ ಕೇಳ್ಬೋದು, ಸೈಟೋಕೈನಿನ್ ಕೇಳ್ಬೋದು, ಆಬ್ಸಿಸಿಕ್ ಆಮ್ಲ ಕೇಳ್ಬೋದು ಮತ್ತು ಇಥಲಿನ್ ಕೇಳ್ಬೋದು. ಯಾವ್ದ್ರದ್ದು ಒಂದು ಯಾವ್ದಾದ್ರು ಒಂದು ಹಾರ್ಮೋನಿನ ಕಾರ್ಯವನ್ನು ಕೇಳ್ಬೋದು. ಆದ್ದರಿಂದ ಆ ಒಂದು ಪ್ರತಿ ಒಂದು ಹಾರ್ಮೋನಿನ ಕಾರ್ಯವನ್ನು ಕೂಡ ಏನದ ಅಂತಾರ ನೆನಪನ್ನ ಇಟ್ಕೊಳ್ಬೇಕು. ಅದಕ್ಕ ಫಸ್ಟ್ ಏನದ ಅಂತಾರ ಆಕ್ಸಿನ್. ಈ ಒಂದು ಆಕ್ಸಿನ್ ಆಕ್ಸಿನ್ ನ ಕಾರ್ಯ ಏನದ ಅಂತಾರ ಕೋಶಗಳ ಉದ್ದ ಹೆಚ್ಚಿಸುವುದು. ಅಂದ್ರ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯಕವನ್ನು ಹೊಂದಿರತಕ್ಕಂಥದ್ದು ಯಾವುದು? ಆಕ್ಸಿನ್. ಜೊತೆಗೆ ಎಲೆ, ಹೂ, ಹಣ್ಣು ಉದುರೋದನ್ನು ನಿಯಂತ್ರಿಸುವುದು. ಆ ಒಂದು ಆಕ್ಸಿನ್ ಏನ್ ಮಾಡ್ತಾ ಅಂತಾರ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಜೊತೆಗೆ ಎಲೆ, ಹೂ, ಹಣ್ಣು ಇವುಗಳು ಉದುರೋದನ್ನು ಕೂಡ ಏನದ ಅಂತ ನಿಯಂತ್ರಿಸುತ್ತದೆ. ನೆಕ್ಸ್ಟ್ ಎರಡನೇದು ಏನದ ಅಂತಾರ ಜಿಬ್ಬರ್ಲಿನ್ ಹಾರ್ಮೋನ್. ಆ ಜಿಬ್ಬರ್ಲಿನ್ ಹಾರ್ಮೋನ್ ಕಾರ್ಯ ಏನದ ಅಂತಾರ ಕಾಂಡದ ಬೆಳವಣಿಗೆ, ಕಾಂಡದ ಬೆಳವಣಿಗೆಯನ್ನು ಹೆಚ್ಚಿಸುವುದು, ಜೊತೆಗೆ ಎಲೆ, ಹೂ, ಮೊಗ್ಗು ಉದುರುವುದನ್ನು ನಿಯಂತ್ರಿಸುವುದು. ಕಾಂಡದ ಬೆಳವಣಿಗೆಯನ್ನ ಹೆಚ್ಚಿಗೆ ಮಾಡಲು ಸಹಾಯ ಮಾಡ್ತದ. ಜೊತೆಗೆ ಏನದ ಅಂತ ಎಲೆ, ಹೂ, ಮೊಗ್ಗು ಇವುಗಳು ಉದುರುವುದನ್ನು ಕೂಡ ಏನದ ಅಂತ ನಿಯಂತ್ರಣ ಮಾಡ್ತಕ್ಕಂಥದ್ದು ಯಾವ್ದು ಅಂತಾರ ಜಿಬ್ಬರ್ಲಿನ್. ನೆಕ್ಸ್ಟ್ ಏನದ ಅಂತಾರ ಸೈಟೋಕೈನಿನ್. ಈ ಸೈಟೋಕೈನಿನ್ ಹಾರ್ಮೋನಿನ ಕಾರ್ಯ ಏನದ ಅಂತಾರ ಕೋಶ ವಿಭಜನೆಗೆ ಸಹಾಯಕ. ಅಂದ್ರ ಜೀವಕೋಶಗಳು ವಿಭಜನೆ ಆಗಲು ಸಹಾಯವನ್ನ ಮಾಡ್ತಕ್ಕಂಥದ್ದು ಯಾವ್ದು ಅಂತಾರ ಸೈಟೋಕೈನಿನ್. ನೆಕ್ಸ್ಟ್ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನು, ಅದರಲ್ಲಿ ಒಂದನೇದು ಆಬ್ಸಿಸಿಕ್ ಆಮ್ಲ.
ಈ ಅಬ್ಸಿಸಿಕ್ ಆಮ್ಲದ ಕಾರ್ಯ ಏನದಂತರ ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸುವುದು, ಅಂದ್ರ ಸಸ್ಯದ ಬೆಳವಣಿಗೆಯನ್ನು ವಿರುದ್ಧ ವಿರೋಧಿಸುವುದು, ಅಂದ್ರ ಅದು ಬೆಳವಣಿಗೆ ಆಗಲು ಏನದಂತರ ಬಿಡುವುದಿಲ್ಲ. ಅದು ಯಾವುದು? ಅಬ್ಸಿಸಿಕ್ ಆಮ್ಲ. ನೆಕ್ಸ್ಟ್ ಇಥಲಿನ್. ಇಥಲಿನ್ ಕಾರ್ಯ ಏನದ ಅಂತಾರ ಕಾಯಿ ಹಣ್ಣಾಗಲು ಸಹಾಯಕ. ಕಾಯಿ ಹಣ್ಣಾಗ್ಬೇಕಂತ ಅದಕ್ಕೆ ಸಹಾಯವನ್ನು ಮಾಡ್ತಕ್ಕಂತ ಇಥಲಿನ್ ಹಾರ್ಮೋನು. ಜೊತೆಗೆ ಏನದ ಅಂತಾರೆ ಎಲೆಗಳ ಉದುರುವಿಕೆಯನ್ನು ನಿಯಂತ್ರಿಸುತ್ತದೆ. ಜೊತೆಗೆ ಏನ್ ಮಾಡ್ತಾ ಅಂತಾರ ಎಲೆಗಳ ಉದುರುವಿಕೆಯನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಯಾವ್ದು ಅಂತಾರ ಇಥಲಿನ್. ಈ ಒಂದು ಹಾರ್ಮೋನ್ ಏನದ ಅಂತಾರ ಕಾರ್ಯವನ್ನ ನಿರ್ವಹಿಸುತ್ತದೆ. ಅದೇ ರೀತಿ ಹೈಡ್ರೋ ಅಂತಾರ ನೀರು, ಹೈಡ್ರೋ ಅಂತಾರ ನೀರು, ಕೀಮೋ ಅಂತಾರ ರಾಸಾಯನಿಕಗಳು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.